ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಅಪರೂಪದ ವಿಷಯವನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಅದೇನಪ್ಪಾ ಅಂತಂದ್ರೆ, ಇವತ್ತಿನ ವಿಷಯ ನಮ್ಮೆಲ್ಲರಿಗೂ ಪ್ರಸ್ತುತವಾದದ್ದು ಹಾಗೂ ತುಂಬಾ ಉಪಯುಕ್ತವಾದದ್ದು. ಯಾಕೆಂದ್ರೆ ಸುಮಾರು ಜನ ನಿದ್ರಾಹೀನತೆಯಿಂದ ಬಳಲ್ತಾ ಇರ್ತಾರೆ, ನಿದ್ದೆ ಬರೋದಿಲ್ಲ, ತುಂಬಾ ಒದ್ದಾಡ್ತಾರೆ, ಹಾಸಿಗೆಯಲ್ಲಿ ನಿದ್ರೆನೇ ಬರೋದಿಲ್ಲ, ಓವರ್ ಥಿಂಕಿಂಗ್ ಜಾಸ್ತಿ ಇರುತ್ತೆ. ನಾವು ಹೆಸರಿಗೆ ಮಾತ್ರ ಮಲಗಿರ್ತೀವಿ, ತಲೆಯಲ್ಲಿ ಏನೋ ಯೋಚನೆಗಳು ಆಲೋಚನೆಗಳು ಓಡ್ತಾ ಇರುತ್ತೆ. ಹಾಗೆ ಕಣ್ಮುಚ್ಕೊಂಡು ಮಲಗಿರ್ತೀವಿ, ನೋಡೋದಕ್ಕೆ ಬೇರೆಯವ್ರು ನೋಡಿದ್ರೆ ನಾವು ನಿದ್ದೆ ಮಾಡೋ ತರ ಕಾಣಿಸ್ತೀವಿ, ಆದ್ರೆ ನಮ್ಮ ಮೈಂಡಲ್ಲಿ ಏನೋ ಯೋಚನೆಗಳು ಓಡಾಡ್ತಾ ಇರುತ್ತೆ. ಒಂದು ಯೋಚನೆ ಆಯ್ತಾ, ಅದಕ್ಕೆ ಹಿಂದೆ ಕೊಂಡಿ ಹಾಕಿದ ತರ ಇನ್ನೊಂದು ಯೋಚನೆ ಬರುತ್ತೆ. ಆ ಯೋಚನೆ ಮುಗಿದ್ಬಿಟ್ಟು ಇನ್ನೊಂದು ಯೋಚನೆ ಬರುತ್ತೆ ಮನಸ್ಸಲ್ಲಿ. ಆ ಯೋಚನೆಗಳಿಗೆ ಆ ಬರ ಅನ್ನೋದೇ ಇರೋದಿಲ್ಲ, ಕೊರತೆನೇ ಇರೋದಿಲ್ಲ. ಬೆಳಗ್ಗಿನವರೆಗೂ ಹಾಗೆ ಮನಸ್ಸಲ್ಲಿ ಏನೋ ಮೈಂಡಲ್ಲಿ ಓವರ್ ಥಿಂಕಿಂಗ್ ಥಾಟ್ಗಳು ಓಡ್ತಾನೆ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಆ ಸಂಪೂರ್ಣವಾದಂತಹ ಡೀಪ್ ಸ್ಲೀಪ್, ಒಳ್ಳೆಯ ನಿದ್ರೆ ಆದಂತ ಅನುಭವನೇ ಆಗೋದಿಲ್ಲ. ಕಣ್ಣು ಬಿಡ್ತೀವಿ, ಎದ್ದೇಳ್ತೀವಿ, ಕೆಲಸದಲ್ಲಿ ತೊಡ್ಕೊಳ್ತೀವಿ, ನೆಕ್ಸ್ಟ್ ಡೇ ನಮಗೆ ಫ್ರೆಶ್ನೆಸ್ ಇರೋದಿಲ್ಲ. ಡೀಪ್ ಸ್ಲೀಪ್ ಅಂದ್ರೆ ಒಂದು ಒಳ್ಳೆಯ ನಿದ್ರೆ ಹೇಗಿರುತ್ತೆ ಹೇಳಿ? ಮಲಗಿದ ತಕ್ಷಣ ಸುಖವಾದ ನಿದ್ರೆ ಬರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ನಮ್ಮ ಹಿಂದಿನ ದಿನದ ಆಯಾಸ, ಒತ್ತಡ, ಸ್ಟ್ರೆಸ್ ಎಲ್ಲ ಒಂದು ಒಂದು ರೀತಿಯ ದೈಹಿಕ ಆಯಾಸ, ಮಾನಸಿಕ ನೋವು ಎಲ್ಲ ಹೊರಟು ಹೋಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಫೀಲಿಂಗ್ ಇರುತ್ತೆ, ಕೆಲಸದಲ್ಲಿ ತೊಡ್ಕೊಳ್ಳೋದಕ್ಕೆ ಒಂದು ಮನಸ್ಸು ಬರುತ್ತೆ. ಹಾಗಾದ್ರೆ ಆ ಗಾಢವಾದಂತಹ ನಿದ್ರೆ ನಮಗೆ ಮಲಗಿದ ತಕ್ಷಣ ಹೇಗೆ ಬರಬೇಕು? ಓವರ್ ಥಿಂಕಿಂಗ್ ಅನ್ನ ಹೇಗೆ ಓಡಿಸ್ಬೇಕು? ಇನ್ನ ಸ್ತ್ರೀಯರಿಗೆ, ಮಹಿಳೆಯರಿಗೆ ಮುಟ್ಟಿನ ದಿನದಲ್ಲಿ ನೋವು ಕೆಲವೊಬ್ಬರಿಗೆ ಅಪಾರವಾಗಿ ಕಾಡ್ತಾ ಇರುತ್ತೆ, ಕ್ರ್ಯಾಂಪ್ಸ್ ಬರುತ್ತೆ, ನೋವು, ಅದನ್ನ ಹೇಗೆ ಹೊಡೆದೋಡಿಸ್ಬೇಕು? ಇನ್ನ ಕೆಲವೊಬ್ಬರಿಗೆ ಉಸಿರಾಟದ ತೊಂದರೆ, ಎದೆ ಬಿಗಿ ಹಿಡಿದ ತರ ಇರುತ್ತೆ, respiratory problems, asthma, bronchitis, joint pains, ಈ ತರ ಆರೋಗ್ಯದ ಸಮಸ್ಯೆಗಳಿಗೆ ಒಂದು ಮುದ್ರೆ ಹೇಳ್ಕೊಡ್ತೀನಿ. ಒಳ್ಳೆಯ ಹಿತವಾದ ನಿದ್ದೆ ಹಾಗೂ ಇನ್ನುಳಿದ ನಾನೇನು ಹೇಳಿದೆ ಆ ಸಮಸ್ಯೆಗಳಿಗೂ ಕೂಡ ಯಾರು ಕೂಡ ಮೆಡಿಕೇಶನ್ ಅನ್ನ ನಿಲ್ಲಿಸಿ ಬರೀ ಈ ಮುದ್ರೆಯ ಮೇಲೆ ನಾವು ಡಿಪೆಂಡ್ ಆಗ್ತೀವಿ ಅನ್ನೋ ಒಂದು ಸಾಹಸಕ್ಕೆ ಕೈ ಹಾಕೋದು ಬೇಡ. ನಿಮ್ಮ ಮೆಡಿಕೇಶನ್, ಇಂಜೆಕ್ಷನ್ನು, ಮಾತ್ರೆ, ಡಾಕ್ಟ್ರಿಗೆ ತೋರಿಸೋದು ಅದೆಲ್ಲ ಕಂಟಿನ್ಯೂ ಮಾಡಿ, ಅದರ ಜೊತೆ ಜೊತೆಗೆ ನಾನು ಹೇಳಿಕೊಡುವಂತಹ ಮುದ್ರೆ ಮಾಡಿ, ನಿಮ್ಮ ಜೀವನದಲ್ಲಿ ಚಮತ್ಕಾರ ಆಗುತ್ತೆ, ಪವಾಡ ನಡೆದು ಕೂಡ ನಡೆದ್ರೂ ಕೂಡ ನಡಿಬಹುದು. ಯಾಕೆಂದ್ರೆ ಕೊರೋನಾ ದಿವಸದಲ್ಲಿ ಆಗ ಪಾಪ ಒಬ್ರು ನಮ್ಮ ವೀಕ್ಷಕರು ಕಾಲನ್ನೇ ಕ ಅಂದ್ರೆ ಶಕ್ತಿ, ಕಾಲಿನಲ್ಲಿ ಶಕ್ತಿ ಪೂರ್ತಿ ಹೋಗ್ಬಿಟ್ಟಿತ್ತು ಅವ್ರಿಗೆ, ಬೆಡ್ ರಿಡನ್ ಆಗಿದ್ರು. ನಾನು ಅವರಿಗೆ ಒಂದು ಮುದ್ರೆ ಹೇಳ್ಕೊಟ್ಟಿದ್ದೆ. ಆ ಮುದ್ರೆಯನ್ನ ಪಾಪ ಅವರು ಮಲಗದಲ್ಲೇ ಮಾಡಿ ಮೂರೇ ತಿಂಗಳಲ್ಲಿ ಅವರಿಗೆ ಕಾಲು ಪುನಃ ವಾಪಸ್ ಬಂತು. ಈಗ ಅವರೇ ಸ್ವತಃ ನಡೆದಾಡ್ತಾರೆ, ಬ್ಯಾಂಕಿಗೆ ಹೋಗಿ ತಮ್ಮ ವ್ಯವಹಾರಗಳನ್ನ ಮಾಡ್ತಾರೆ, ಆ ವೆಜಿಟೇಬಲ್ ತರೋದಕ್ಕೆ ಮಾರ್ಕೆಟಿಗೆ ಹೋಗ್ತಾರೆ, ಎಲ್ಲಾ ಕೆಲಸಗಳನ್ನು ಕೂಡ ಮಾಡ್ಕೋತಾರೆ. ಅಂತಹ ಶಕ್ತಿ ಮುದ್ರೆಗಳಲ್ಲಿದೆ. ಇವತ್ತು ಕೂಡ ಚಮತ್ಕಾರಿ ಮುದ್ರೆಯನ್ನ ಹೇಳ್ಕೊಡ್ತೀನಿ. ಈ ಸಾಕಷ್ಟು ಜನ ವೀಕ್ಷಕರು ಈ ಎಲ್ಲ ಸಮಸ್ಯೆಗಳಿಂದ ಬಳಲ್ತಾ ಇರ್ತೀರಿ. ಪೂರ್ತಿಯಾಗಿ ವಿಡಿಯೋವನ್ನ ನೋಡಿ, ಸ್ಕಿಪ್ ಮಾಡಬೇಡಿ, ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಇವತ್ತಿಂದನೇ ಈ ಮುದ್ರೆಯನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಕೇವಲ ಮೂರೇ ಮೂರು ದಿವಸದಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ. ತುಂಬಾ ಖುಷಿಯಿಂದ ಕಮೆಂಟ್ ಕೂಡ ಮಾಡ್ತೀರಾ. ಎಲ್ಲಾ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ವಿಡಿಯೋವನ್ನ ಪೂರ್ತಿ ನೋಡಿ, ನಿಮ್ಮ ಸ್ನೇಹಿತರು, ಸಂಬಂಧಿಕರು, ಬಳಗದವರು ಎಲ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಪಾಪ ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಅದಕ್ಕಿಂತ ಮುಂಚಿತವಾಗಿ ಒಂದು ಅನೌನ್ಸ್ಮೆಂಟ್ ಇದೆ, ಅದನ್ನ ನೋಡಿ ವೀಕ್ಷಕರೇ. ದಕ್ಷಿಣ ಭಾರತದಲ್ಲಿಯೇ ಪ್ರಖ್ಯಾತವಾದಂತಹ ದಕ್ಷಿಣ ಕಾಳಿಕಾ ಪೀಠ ದೇವಸ್ಥಾನ ಬೆಂಗಳೂರಲ್ಲಿದೆ. ಬೆಂಗಳೂರಿನಿಂದ ಯಲಹಂಕ, ಯಲಹಂಕದಿಂದ ಮುಂದೆ ಶ್ರೀ ಕ್ಷೇತ್ರ ಚೊಕ್ಕನಹಳ್ಳಿ ಅಂತ ಬರುತ್ತೆ. ಅಲ್ಲಿಯ ವಿಳಾಸವನ್ನ ತೋರಿಸ್ತೀನಿ. ಆ ದೇವಸ್ಥಾನದಲ್ಲಿ ಅಮ್ಮನವರ ಶಕ್ತಿ ತುಂಬಾ ಅಪಾರವಾದಂಥದ್ದು. ಅಲ್ಲಿಗೆ ಒಂದ್ಸಲ ಭೇಟಿ ಕೊಡೋದಕ್ಕೆ ಮರಿಬೇಡಿ. ಡಾಕ್ಟರ್ ಅರುಣ್ ಗುರುಜಿ ಅಂತ ಧರ್ಮದರ್ಶಿಗಳಿರ್ತಾರೆ. ಅವರ ಮಾರ್ಗದರ್ಶನದಲ್ಲಿ, ಅವರ ಸಾರಥ್ಯದಲ್ಲಿ ನಿಮ್ಮ ಜೀವನಕ್ಕೆ ಬಂದಂತ ಎಲ್ಲಾ ಕಷ್ಟಗಳನ್ನ ಹೇಳ್ಕೊಳ್ಳಿ. ಗುರುಗಳು ಮಾರ್ಗದರ್ಶನದ ಪ್ರಕಾರ ನಿಮಗೆ ಏನಾದ್ರೂ ಸಂತಾನ ಪ್ರಾಪ್ತಿಗೆ ಸಮಸ್ಯೆ ಇದ್ರೆ, ಶತ್ರು ಕಾಟ ಇದ್ರೆ, ವಿಶೇಷವಾಗಿ ಹುಣ್ಣಿಮೆ ಅಮಾವಾಸ್ಯೆಗೆ ಅಲ್ಲಿ ಪ್ರತ್ಯಂಗಿರಾ ದೇವ ದೇವಿ ಹೋಮ ನಡೆಯುತ್ತೆ. ಬಹಳ ಪವರ್ಫುಲ್ ಹೋಮ ಅದು. ಒಂದ್ಸಲ ಭಾಗವಹಿಸಿ, ಅದರಲ್ಲಿ ಇನ್ನೂ ಹಲವಾರು ಸಂಕಷ್ಟಗಳಿಗೆ, ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಸ್ಕ್ರೀನ್ ಶಾಟ್ ಅನ್ನ ತೆಗೆದಿಟ್ಕೊಳ್ಳಿ. ಸರ್ಪದೋಷ ಇರ್ಬೋದು, ಸರ್ವದೋಷ, ಮದುವೆ ವಿಳಂಬ ವಿಳಂಬ ಆಗ್ತಾ ಇದ್ರೆ, ಸಂತಾನದಲ್ಲಿ ಅಡೆತಡೆ, ಅನಾರೋಗ್ಯ ಸಮಸ್ಯೆ, ವ್ಯಾಪಾರ ವ್ಯವಹಾರದಲ್ಲಿ ಅಡಚಣೆ, ಗ್ರಹ ವಾಸ್ತು ದೋಷ, ಯಾವುದೇ ರೀತಿ ಅಡೆತಡೆ, ದೃಷ್ಟಿದೋಷ, ಯಾರಾದ್ರೂ ಏನಾದ್ರೂ ಮಾಡಿಸಿದ್ರೆ, ಈ ರೀತಿ ಎಲ್ಲದಕ್ಕೂ ಇಲ್ಲಿ ಪರಹ ಪರಿಹಾರ ಸಿಗುತ್ತೆ. ಡಾಕ್ಟರ್ ಅರುಣ್ ಗುರೂಜಿ ಧರ್ಮದರ್ಶಿಗಳು, ಇವರ ನಂಬರನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ಅಪಾಯಿಂಟ್ಮೆಂಟ್ ತಗೊಂಡು ಒಂದ್ಸಲ ಹೋಗಿ ಬರೋದಕ್ಕೆ ಮರಿಬೇಡಿ. ತುಂಬಾ ಪವರ್ಫುಲ್ ದೇವಸ್ಥಾನ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸ್ಕ್ರೀನ್ ಶಾಟ್ ಅನ್ನ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯವನ್ನ ಆರಂಭ ಮಾಡೋಣ. ನೋಡಿ, ಮುದ್ರೆಯನ್ನ ಒಂದ್ಸಲ ನಾನು ಮೊದಲು ಹೇಳ್ಕೊಡ್ತೀನಿ, ನೀವು ಕೂಡ ರಿಲ್ಯಾಕ್ಸ್ ಆಗಿ ನನ್ನ ಜೊತೆಗೆ ಪ್ರಾಕ್ಟೀಸ್ ಮಾಡಿ. ಇದಕ್ಕೆ ಶಕ್ತಿ ಮುದ್ರೆ ಅಂತ ಹೇಳ್ತಾರೆ, ಶಕ್ತಿ ಮುದ್ರಾ ಅಂತ ಹೇಳ್ತಾರೆ. ಹೆಸರಲ್ಲೇ ನೋಡಿ ಶಕ್ತಿ ಅನ್ನೋದಿದೆ. ಆ ನಮ್ಮ ಜೀವನಕ್ಕೆ, ಒಂದು ದೇಹಕ್ಕೆ ನವಚೈತನ್ಯ, ಒಂದು ಉತ್ಸಾಹ, ನವೋಲ್ಲಾಸ ಕೊಡುವಂತಹ ಮುದ್ರಾ ಇದು. ಇದನ್ನ ಯಾರಿಗೆ ಸಿವಿಯರ್ ಪ್ರಾಬ್ಲಮ್ ಇದೆ, ನಾನು ಹೇಳಿದಂತ ಮುಂದೆ ಹೇಳ್ತಾ ಹೋಗ್ತೀನಿ, ಅವರು ಇಪ್ಪತ್ತೊಂದು ನಿಮ್ ನಿಮಿಷ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಇಲ್ಲ ಆಗೋದಿಲ್ಲ ಅಂದ್ರೆ ಕನಿಷ್ಠ ಹತ್ತರಿಂದ ಹನ್ನೊಂದು ನಿಮಿಷ ಆದ್ರೂ ಪ್ರಾಕ್ಟೀಸ್ ಮಾಡಿ.
ಯಾವುದೇ ಮುದ್ರಾವನ್ನ ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಿಮಗೆ ಎಲ್ಲ ಆರೋಗ್ಯವಾಗಿದ್ದೀವಿ, ನಾವು ನೆಲದ ಮೇಲೆ ಕೂತ್ಕೋಬಹುದು ಅಂತಂದ್ರೆ ಒಂದು ಮ್ಯಾಟು ಚಾಪೆ ಹಾಕೊಂಡ್ಬಿಟ್ಟು ಆರಾಮಾಗಿ ನೆಲದ ಮೇಲೆ ಕೂತ್ಕೊಳ್ಳಿ, ಪದ್ಮಾಸನದಲ್ಲಿ ಕೂತ್ಕೊಳ್ಳಿ. ಇನ್ಹೇಲ್ ಎಕ್ಸೇಲ್ ಮಾಡಿ ಒಂದು ಐದು ಸಲ ಒಂದು ಐದು ಸಲ ಉಸಿರನ್ನ ಒಳಗಡೆ ತಗೊಂಡು ಒಂದು ಮೂರರಿಂದ ನಾಲ್ಕು ಸೆಕೆಂಡ್ ಅದನ್ನ ಹೋಲ್ಡ್ ಮಾಡಿ ಮತ್ತೆ ಹೊರಗಡೆ ರಿಲೀಸ್ ಮಾಡುವಂಥದ್ದು. ನೋಡಿ, ಒಂದ್ಸಲ ಉಸಿರನ್ನ ಒಳಗಡೆ ತಗೊಳ್ಳಿ, ಇನ್ಹೇಲ್, ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ, ಆಮೇಲೆ ಉಸಿರನ್ನ ಹೊರಗಡೆ ಬಿಡಿ, ಎಕ್ಸ್ಹೇಲ್, ಶ್ವಾಸ ಉಚ್ಛ್ವಾಸ. ಈ ರೀತಿ ಒಂದು ಐದು ಸಲ ಮಾಡೋದ್ರಿಂದ ಮೈಂಡ್ ಕೂಲ್ ಆಗುತ್ತೆ, ಕಾನ್ಸಂಟ್ರೇಷನ್ ಆಗುತ್ತೆ. ತದನಂತರ ಏನಪ್ಪ ಮಾಡಬೇಕು ಅಂದ್ರೆ ನಿಮ್ಮ ಹೆಬ್ಬೆರಳೇನಿದೆ ಹೆಬ್ಬೆರಳನ್ನ ಮಡಚಬೇಕು ಈ ರೀತಿ. ನೋಡಿ, ನನ್ನ ಜೊತೆಗೆ ಮಾಡಿ, ಮಡಚಿ, ಹೆಬ್ಬೆರಳನ್ನ ಮಡಚಿ ಈ ರೀತಿ. ಎರಡು ಎರಡು ಹೆಬ್ಬೆರಳನ್ನ ಮಡಚಿಬಿಟ್ಟು ಈ ಎರಡು ಬೆರಳೇನಿದೆ ಇದನ್ನ ಲಾಕ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಹೆಬ್ಬೆರಳನ್ನ ಮಡಚಿ ಈ ಎರಡು ಬೆರಳು, ತೋರು ಬೆರಳು ಮತ್ತು ಮಧ್ಯದ ಬೆರಳು, ಇದನ್ನ ಹೆಬ್ಬೆರಳಿನ ಮೇಲೆ ಲಾಕ್ ಮಾಡ್ಕೋಬೇಕು ಈ ರೀತಿಯಾಗಿ. ಈ ಎರಡು ಬೆರಳುಗಳು, ಉಂಗುರದ ಬೆರಳು ಮತ್ತು ಕಿರು ಬೆರಳು ಫ್ರೀಯಾಗಿ ಬಿಡಬೇಕು. ನೋಡಿ, ಇಲ್ಲೂ ಮಾಡ್ತಾ ಇದ್ದೀನಿ, ಇದನ್ನ ಲಾಕ್ ಮಾಡ್ಕೊಂಡೆ ಈ ರೀತಿಯಾಗಿ ಎರಡು ಫ್ರೀ ಬಿಡಬೇಕು, ಕಿರು ಬೆರಳು ಮತ್ತು ಉಂಗುರದ ಬೆರಳು. ಆಮೇಲೆ ಕೈಯನ್ನ ನಮಸ್ಕಾರ ಮಾಡುವ ರೀತಿ ಈ ರೀತಿ ತರಬೇಕು. ನೋಡಿ, ಕಿರು ಬೆರಳಿಗೆ ಕಿರು ಬೆರಳು ಅಂಟಿಸ್ಬೇಕು ಮತ್ತು ಈ ಉಂಗುರದ ಬೆರಳಿಗೆ ಉಂಗುರದ ಬೆರಳನ್ನ ಜೋಡಿಸ್ಬೇಕು ಈ ರೀತಿಯಾಗಿ. ನೋಡಿ, ತೋರಿಸ್ತಾ ಇದ್ದೀನಿ, ಕ್ಲಿಯರಾ? ಈ ರೀತಿಯಾಗಿ ಹೃದಯದ ಹತ್ತಿರ ಇಲ್ಲಿ ಎದೆ ಹತ್ತಿರ ಇಟ್ಕೊಂಡು ಈ ರೀತಿಯಾಗಿ ಕಣ್ಣು ಮುಚ್ಕೊಂಡು ನಿಧಾನಕ್ಕೆ ಶಾಂತವಾಗಿ ಕೂತ್ಕೋಬೇಕು. ಇದಕ್ಕೆ ನಾವು ಶಕ್ತಿ ಮುದ್ರೆ ಅಂತ ಹೇಳ್ತೀವಿ. ಈ ಶಕ್ತಿ ಮುದ್ರೆಯನ್ನ ತಾವೇನ್ ಮಾಡ್ಬೇಕು ಅಂತಂದ್ರೆ, ಜಾಸ್ತಿ ನಿಮಗೇನಾದ್ರೂ ಪ್ರಾಬ್ಲಮ್ ಇದೆ, ಆರೋಗ್ಯದ ಸಮಸ್ಯೆ ಇದೆ ಅಂದ್ರೆ ಇಪ್ಪತ್ತೊಂದು ನಿಮಿಷ ಮಾಡ್ಕೋಬೇಕು. ಯಾವಾಗ ಮಾಡಬಹುದು ಇದನ್ನ ಅಂತಂದ್ರೆ, ಬೆಳಗ್ಗೆ ಮಾಡಬಹುದು, ಸಾಯಂಕಾಲ ಮಾಡಬಹುದು, ರಾತ್ರಿ ಮಾಡಬಹುದು. ಸಮಾಧಾನವಾಗಿ ಕೂತ್ಕೊಂಡು ಮಾಡಿ, ಒಳ್ಳೆ ರಿಸಲ್ಟ್ ಬರುತ್ತೆ. ಯಾವ ರೀತಿಯ ಸಮಸ್ಯೆಗಳಿಗೆ ಇದು ಪರಿಹಾರ ಕೊಡುತ್ತೆ ಅಂದ್ರೆ, ಸ್ಲೀಪ್ ಅಂದ್ರೆ ನಿದ್ರಾಹೀನತೆ ಅತ್ಯಂತ ಸೂಕ್ತವಾದಂತಹ ಒಂದು ರಾಮಬಾಣದಂತಹ ಒಂದು ಮುದ್ರಾ ಅಂತ ಹೇಳ್ಬೋದು. ಯಾಕೆಂದ್ರೆ ಸುಮಾರು ಈ ಯಾಂತ್ರಿಕ ದಿನಗಳಲ್ಲಿ ನಾವು ತಲೆದಿಂಬಿಗೆ ತಲೆ ಕೊಟ್ಟ ತಕ್ಷಣ ನಿದ್ದೆ ಬರೋದಿಲ್ಲ, ತುಂಬಾ ನಿದ್ರಾಹೀನತೆ ಕಾಡ್ತಾ ಇರುತ್ತೆ. ನಿದ್ರಾಹೀನತೆಗೆ ಓವರ್ ಥಿಂಕಿಂಗ್ ಓವರ್ ಥಿಂಕಿಂಗ್ ಅನ್ನ ಕಟ್ ಮಾಡುತ್ತೆ, ಒಳ್ಳೆಯ ಗಾಢವಾದ ನಿದ್ರೆ ಬರುತ್ತೆ. ಈವನ್ ನೀವು ಮಲಗಬೇಕಾದ್ರೂ ಕೂಡ ಮಲಗಬೇಕಾದ್ರೂ ಇದನ್ನ ಪ್ರಾಕ್ಟೀಸ್ ಮಾಡಿ. ಹೆಬ್ಬೆರಳನ್ನ ಈ ತರ ಮಾಡಿ, ಎರಡು ಬೆರಳನ್ನ ಲಾಕ್ ಮಾಡಿ ನೋಡಿ, ಈ ರೀತಿ ಮಾಡಿ ಒಂದು ಹನ್ನೊಂದು ನಿಮಿಷ ಪ್ರಾಕ್ಟೀಸ್ ಮಾಡ್ಕೊಂಡು ಮಲಗಿ, ಅದ್ಭುತವಾದಂಥ ನಿದ್ರೆ ಬರುತ್ತೆ. ಇನ್ನ ಎರಡನೆಯದಾಗಿ ಸಹೋದರಿಯರಿಗೆ, ನಾನು ಹೇಳಿದ ಹಾಗೆ ಸ್ತ್ರೀಯರಿಗೆ ವಿಶೇಷವಾಗಿ ಇದನ್ನು ಅವರು ಮುಟ್ಟಿನ ದಿನಗಳಲ್ಲಿ ನೋವನ್ನು ಅನುಭವಿಸ್ತಾ ಇದ್ರೆ ಮುಟ್ಟಿನ ದಿನಗಳಲ್ಲಿಯೇ ಮಾಡಬೇಕು ಈ ಮುದ್ರೆನ. ತದನಂತರವೂ ಮಾಡ್ಕೋಬಹುದು, ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಅವ್ರಿಗೇನಾದ್ರೂ ಕ್ರ್ಯಾಂಪ್ಸ್ ಬರ್ತಾ ಇದೆ, ಮೆನ್ಸ್ಟ್ರುವಲ್ ಪೇನ್ ಇದೆ, ಕ್ರ್ಯಾಂಪ್ಸ್ ಇದೆ ಅಂದಾಗ ಆ ಸಮಯದಲ್ಲೇ ಮಾಡಿದ್ರೆ ಬಹಳ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ನೋವು ಉಪಶಮನ ಆಗ್ತಾ ಬರುತ್ತೆ. ಅದರ ಜೊತೆಗೆ ಲಂಗ್ಸ್ ಕೆಪಾಸಿಟಿ, ನಮ್ಮ ಶ್ವಾಸಕೋಶ ಏನಿದೆ ಅದರ ಕೆಪಾಸಿಟಿ ಇನ್ಕ್ರೀಸ್ ಮಾಡುತ್ತೆ. ಉಸಿರಾಟದ ತೊಂದರೆ ಯಾರಿಗಿರುತ್ತೆ, ಉಸಿರಾಟದ ತೊಂದರೆಯನ್ನ ಹೊಡೆದೋಡಿಸುತ್ತೆ. ಚೆಸ್ಟ್, ಎದೆ ಬಿಗಿ ಹಿಡಿದಿರೋದು ಹಾಗೂ ಒಂದು ತುಂಬಾ ಅನ್ಕಂಫರ್ಟೇಬಲ್, ಅನ್ಈಸಿನೆಸ್ ಫೀಲ್ ಆಗ್ತಾ ಇರುತ್ತೆ, ಅವಾಗ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಯಾವಾಗ ತೊಂದರೆ ಆಗುತ್ತೆ ಅವಾಗ ಮಾಡ್ಬೇಕಂತಿಲ್ಲ, ಇದನ್ನ ಪ್ರತಿದಿನ ರೂಢಿ ಮಾಡ್ಕೊಳ್ಳಿ. ಬೆಳಗ್ಗೆ ಸಂಜೆ, ಬೆಳಗ್ಗೆ ಸಂಜೆ ಈ ಶಕ್ತಿ ಮುದ್ರೆಯನ್ನ ರೂಢಿ ಮಾಡ್ಕೊಳ್ಳಿ, ಒಳ್ಳೆಯ ರಿಸಲ್ಟ್ ಬರುತ್ತೆ ನಿಮ್ಗೆ. ಇನ್ನ ಲೈಟ್ ಆಗಿ ಅಸ್ತಮಾ ಅಥವಾ ಬ್ರಾಂಕೈಟಿಸ್ ಈ ರೀತಿಯ ಸಮಸ್ಯೆಗಳಿಗೂ ಕೂಡ ಒಳ್ಳೆಯ ಒಂದು ರಾಮಬಾಣ. ಆದರೆ ಮೆಡಿಕೇಶನ್ ಅನ್ನ ಬಿಡಬಾರ್ದು. ಅದರ ಜೊತೆಗೆ ಇದನ್ನು ಮಾಡೋದ್ರಿಂದ ಮೈಂಡ್ ಕಾಮ್ ಆಗತ್ತೆ, ಕೂಲ್ ಆಗತ್ತೆ, ಪೀಸ್ಫುಲ್. ಮಕ್ಕಳಿಗೂ ಕೂಡ ಪ್ರಾಕ್ಟೀಸ್ ಮಾಡಿಸಿ ನೋಡಿ, ಮೆಮರಿ ಪವರ್ ಇನ್ಕ್ರೀಸ್ ಆಗುತ್ತೆ, ಓದಿದ್ದು ತಲೆಯಲ್ಲಿ ಉಳಿಯುತ್ತೆ. ನೀವು ಉದ್ಯೋಗಿಗಳಾಗಿರ್ಬೋದು, ವ್ಯಾಪಾರಿಗಳಾಗಿರ್ಬೋದು, ನೌಕರರಾಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತವರಾಗಿರ್ಬೋದು, ಫೋಕಸ್, ಕಾನ್ಸಂಟ್ರೇಷನ್ ಹೆಚ್ಚುತ್ತೆ ಇದರಿಂದ. ನೋಡಿ, ನಮ್ಮ ಮೈಂಡ್ ಶಾಂತವಾಗಿದ್ದು, ಕಾಮ್ ಆಗಿದ್ದು, ಪೀಸ್ಫುಲ್ ಆಗಿದ್ರೆ ಏನು ನಾನು ನಿರ್ಧಾರ ತಗೋಬೇಕು ಅನ್ನೋದು ನನಗೆ ತಲೆಗೆ ಹೊಳೆಯುತ್ತೆ. ಮೈಂಡ್ ಗಜಿಬಿಜಿ ಗಜಿಬಿಜಿ ಒಂಥರ ಈ ಒಂದು ಮನಸ್ಸಲ್ಲಿ ಏನೇನೋ ಯೋಚನೆಗಳು ಓಡ್ತಾ ಇರುತ್ತೆ, ಓವರ್ ಥಿಂಕಿಂಗ್ ಇರುತ್ತೆ. ಮನಸ್ಸು ವಿಚಲಿತವಾಗಿದ್ದಾಗ, ವ್ಯಗ್ರವಾಗಿದ್ದಾಗ, ಉಗ್ರವಾಗಿದ್ದಾಗ, ಮನಸ್ಸಿಗೆ ಸಮಾಧಾನ ಇಲ್ಲದೆ ಹೋದಾಗ, ಓವರ್ ಥಿಂಕಿಂಗ್ ಇದ್ದಾಗ ನಾವು ಏನು ಡಿಸಿಷನ್ ತಗೋತೀವಿ ಅಲ್ವಾ? ಅದಕ್ಕೋಸ್ಕರ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಮನಸ್ಸು ಶಾಂತವಾಗತ್ತೆ, ನೆಮ್ಮದಿ ಜೀವನದಲ್ಲಿ. ಒಳ್ಳೆಯ ಡಿಸಿಷನ್ ಅನ್ನ ಇದನ್ನ ತಗೊಳ್ಳ ಬೇಡವಾ, ಸರಿಯಾಗಿ ನಿರ್ಧಾರ ತಗೋತೀರಾ, ಮನಸ್ಸು ಶಾಂತವಾಗಿರುತ್ತೆ, ಪ್ರಶಾಂತವಾಗಿರುತ್ತೆ. ಪ್ರಶಾಂತವಾದ ಮನಸ್ಸಿನಿಂದ ನೀವು ಕಚೇರಿಯಲ್ಲಿ ಕೆಲಸ ಮಾಡಿದ್ರೆ ನಿಮಗೆ ಜಯ ಸಿಗುತ್ತೆ. ಪ್ರಶಾಂತವಾದ ಕೆಲಸದಿಂದ ವ್ಯಾಪಾರ ಮಾಡಿದ್ರೆ ನಿಮಗೆ ವ್ಯಾಪಾರದಲ್ಲಿ ಜಯ ಸಿಗುತ್ತೆ. ಪ್ರಶಾಂತವಾದ ಮನಸ್ಸಿನಿಂದ ನೀವು ಡ್ರೈವಿಂಗ್ ಮಾಡಿದ್ರೆ ಅದರಲ್ಲೂ ಒಳ್ಳೆಯ ಸಕ್ಸಸ್ ಸಿಗುತ್ತೆ. ಡ್ರೈವಿಂಗ್ ಫೀಲ್ಡ್ ಅಲ್ಲಿ ಇರೋರಾಗಿರ್ಬೋದು, ಡ್ರೈವಿಂಗ್ ಮಾಡೋರಾಗಿರ್ಬೋದು, ಒಂದು ಗಡಿಬಿಡಿ ಗಡಿಬಿಡಿ ಒಂದು ಕನ್ಫ್ಯೂಸ್ಡ್ ಮೈಂಡ್ನಿಂದ, ಸಿಟ್ಟಿನಿಂದ, ಅಗ್ರೆಷನ್ನಿಂದ ಡ್ರೈವಿಂಗ್ ಮಾಡಿದ್ರೆ ಅಪಘಾತಗಳಾಗೋದಿಲ್ವಾ? ಆಗತ್ತೆ ಖಂಡಿತವಾಗಿ. ಅದಕ್ಕೋಸ್ಕರ ಇದು ಎಲ್ಲರಿಗೂ ಬೇಕು, ಸ್ಟೂಡೆಂಟ್ಸಿಗೆ ಬೇಕು, ಗೃಹಿಣಿಯರಿಗೆ ಬೇಕು, ವಯಸ್ಸಾದವ್ರಿಗೆ ಬೇಕು, ಎಲ್ಲರಿಗೂ ಈ ಮುದ್ರೆ ಬೇಕು. ತದನಂತರ ನೋಡಿ, ಇನ್ನೊಂದೇನಪ್ಪಾ ಅಂತಂದ್ರೆ ನಿಮ್ಮ ಎಮೋಷನಲ್ ರೆಸಿಸ್ಟೆನ್ಸ್ ಅನ್ನ ಜಾಸ್ತಿ ಮಾಡುತ್ತೆ. ಸಡನ್ ಆಗಿ ಕೋಪ ಬರುವಂಥದ್ದು, ಸಡನ್ ಆಗಿ ಅಗ್ರೆಷನ್ ಆಗುವಂಥದ್ದು, ಅದನ್ನ ಒಂದು ಹಿಡಿತಕ್ಕೆ ತರುತ್ತೆ. ವಿಶೇಷವಾಗಿ ನಿಮಗೆ ಜಾಯಿಂಟ್ಸ್, ಮೊಣಕಾಲು ನೋವು, ಮಂಡಿ ನೋವು, ಬೆನ್ನು ನೋವು, ಸೊಂಟ ನೋವು, ಅದರ ಒಂದು ವಿಶೇಷವಾದಂತಹ ಹತೋಟಿಗೆ ತರುತ್ತೆ. ಮೆಡಿಕೇಶನ್ ಅನ್ನು ಬಿಡಬಾರ್ದು. ಇನ್ನ ವಾತ, ಪಿತ್ತ, ನೋಡಿ, ವಾತ ಮತ್ತು ಕಫ ಇದನ್ನ ಬ್ಯಾಲೆನ್ಸ್ ಮಾಡುತ್ತೆ ಆಯುರ್ವೇದದ ಪ್ರಕಾರ. ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಬೆಟರ್ ಡೈಜೆಷನ್, ಜಾಯಿಂಟ್ ಹೆಲ್ತ್ ಅನ್ನ ಹೆಚ್ಚು ಹೆಚ್ಚಿಗೆ ಮಾಡುತ್ತೆ. ಅದೇ ರೀತಿ ಒಂಥರ ಬ್ಲೋಟಿಂಗು, ಗ್ಯಾಸ್ಟ್ರಿಕ್ಕು, ಎಸಿಡಿಟಿ ಇದ್ರ ಮೇಲೆ ಹಿಡಿತ ತರುತ್ತೆ. ಒಂದು ರೀತಿಯ ಅದ್ಭುತವಾದಂತ ಒಂದು ಆ, ಮುದ್ರಾ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಇನ್ನೂ ಒಂದ್ಸಲ ತೋರಿಸ್ತೀನಿ ವೀಕ್ಷಕರೇ ಇದನ್ನ. ನೀವು ಫೋಟೋದಲ್ಲಿ ಕೂಡ, ಸಾಂದರ್ಭಿಕ ಚಿತ್ರದಲ್ಲೂ ಕೂಡ ನೋಡ್ಬೋದು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ನಾನು ಕೂಡ ಲೈವ್ ಅಲ್ಲಿ ಇನ್ನೊಂದ್ಸಲ ತೋರಿಸ್ತೀನಿ, ನನ್ನ ಜೊತೆಗೆ ಪ್ರಾಕ್ಟೀಸ್ ಮಾಡಿ ನೋಡಿ. ಹೆಬ್ಬೆರಳನ್ನ ಒಳಗಡೆ ತಗೊಳ್ಳಿ ಈ ರೀತಿಯಾಗಿ. ಆನಂತರ ಎರಡು ಬೆರಳಿರುತ್ತಲ್ಲ, ಹೆಬ್ಬೆರಳಿನ ಪಕ್ಕದ ತೋರು ಬೆರಳು ಮತ್ತು ಮಧ್ಯದ ಬೆರಳನ್ನ ಹೆಬ್ಬೆರಳಿಗೆ ಲಾಕ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ನೋಡಿ, ಮಾಡ್ತಾ ಇದ್ದೀನಿ. ತದನಂತರ ಎರಡು ಬೆರಳು ಫ್ರೀ ಉಳಿಯುತ್ತೆ. ಉಂಗುರದ ಬೆರಳು, ಕಿರು ಬೆರಳು, ಅವುಗಳನ್ನ ಒಂದಕ್ಕೊಂದು ಸೇರಿಸ್ಬೇಕು. ಈ ಕಿರು ಬೆರಳಿಗೆ ಈ ಕಿರು ಬೆರಳು ಸೇರಿಸಿ, ಉಂಗುರದ ಬೆರಳಿಗೆ ಉಂಗುರ ಬೆರಳನ್ನ ಜೋಡಿಸಿ ನೋಡಿ ಈ ತರ ನಮಸ್ಕಾರ ನಮಸ್ಕಾರ ಮಾಡೋ ತರ ಈ ರೀತಿಯಾಗಿ ಎದೆ ಮುಂದೆ, ಹಾರ್ಟ್ ಮುಂದೆ ಇಟ್ಕೊಂಡು ಶಾಂತವಾಗಿ ಕೂತ್ಕೊಳ್ಳಿ. ಹತ್ತು ನಿಮಿಷ, ಹನ್ನೊಂದು ನಿಮಿಷ, ಇಪ್ಪತ್ತೊಂದು ನಿಮಿಷದವರೆಗೂ ಪ್ರಾಕ್ಟೀಸ್ ಮಾಡ್ಕೋಬಹುದು. ಮನಸ್ಸಲ್ಲಿ ನೀವು ಯಾವುದಾದ್ರೂ ನಿಮ್ಮ ಇಚ್ಛೆಯ ಒಂದು ದೈವದ ಸ್ತೋತ್ರವನ್ನು ಕೂಡ ಪಠಣೆ ಮಾಡ್ಬೋದು. ಓಂ ನಮಃ ಶಿವಾಯ ಆ ಥರ ಪಠಣೆ ಮಾಡ್ಬೋದು. ಓಂ ನಮೋ ಭಗವತೆ ವಾಸುದೇವಾಯ ಈ ರೀತಿ ಪಠಣೆ ಮಾಡಬಹುದು. ಅಥವಾ ಲಕ್ಷ್ಮೀ ಬೀಜ ಮಂತ್ರ ಹೇಳ್ಕೋಬಹುದು. ಶ್ರೀಂ ಶ್ರೀಂ ಅಥವಾ ಕುಬೇರ ಮಂತ್ರ ಧಮ್ ಧಮ್ ಅಂತ ಹೇಳ್ಕೋಬಹುದು. ಅಥವಾ ಓಂ ಗಂಗಣಪತಯೇ ನಮಃ ಈ ತರ ಹೇಳ್ಕೋಬಹುದು. ಆರಾಮಾಗಿ ನೋಡಿ, ನಾವು ಸ್ತೋತ್ರಕ್ಕೆ ಸ್ತೋತ್ರವನ್ನು ಪಠಣೆ ಮಾಡ್ದಂಗಾಯ್ತು. ಜೊತೆಗೆ ಈ ಒಂದು ಶಕ್ತಿ ಮುದ್ರಾ ನಿಮಗೆ ಶಕ್ತಿಯನ್ನು ಕೊಡುತ್ತೆ, ನಿದ್ರಾಹೀನತೆಯನ್ನು ದೂರ ಓಡಿಸುತ್ತೆ, ಮುಟ್ಟಿನ ನೋವುಗಳನ್ನು ದೂರ ಓಡಿಸುತ್ತೆ, ರೆಸ್ಪೈರೇಟರಿ ಪ್ರಾಬ್ಲಮ್ಸ್ ಅನ್ನ ಸಾಕಷ್ಟು ಹತೋ ಹತೋಟಿಗೆ ತರುತ್ತೆ, ಜಾಯಿಂಟ್ ಪೇನ್ಗಳಾಗಿರಬಹುದು, ಇನ್ನೂ ಸಾಕಷ್ಟು ನಿಮಗೆ ಹೆಲ್ಪ್ ಮಾಡುತ್ತೆ. ಮೆಡಿಕೇಶನ್ ಅನ್ನ ಬಿಡಬೇಡಿ, ಇದನ್ನ ಅದ್ರ ಜೊತೆಗೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಬೇಡ, ನಾವು ಯಾವ ಸ್ತೋತ್ರವನ್ನು ಹೇಳೋದಿಲ್ಲ ಗುರುಗಳೇ, ಜಸ್ಟ್ ಇದನ್ನ ಮುದ್ರಾ ಹಾಕ್ಬಿಟ್ಟು ಕೂತ್ಕೋತೀವಿ, ಮೈಂಡ್ ಕಾಮ್ ಆಗಿರುತ್ತೆ, ಬ್ಲ್ಯಾಂಕ್ ಆಗಿಬಿಡ್ತೀವಿ ಅಂತಂದ್ರು ಹಂಗೂ ಸರಿ, ನಿಮ್ಮ ಅನುಕೂಲ. ಮಾಡಿ ನೋಡಿ, ಮೂರೇ ದಿವಸದಲ್ಲಿ ಕಮೆಂಟ್ ಮಾಡ್ತೀರಾ, ಗುರುಗಳೇ ಹೌದು ಎಂತ ಚಮತ್ಕಾರ ತರುತ್ತೆ ಈ ಶಕ್ತಿ ಮುದ್ರಾ ಅಂದ್ರೆ, ನನಗೆ ಮೊದಲು ನಿದ್ದೆನೇ ಬರ್ತಿರ್ಲಿಲ್ಲ, ಹೊರಳಾಡಿ ಹೊರಳಾಡಿ ಹಾಕ್ತಿದ್ದೆ, ನಿದ್ರೆ ಅನ್ನೋದು ದೂರನೇ ಇತ್ತು. ಈಗ ಈ ಮುದ್ರೆ ಈಗ ನೋಡಿ, ಈ ಶಕ್ತಿ ಮುದ್ರಾ ಮಾಡ್ಬಿಟ್ಟು ನಾನು ಮಲ್ಗೋದ್ರಿಂದ ಟಕ್ಕಂತ ನಿದ್ದೆ ಬರುತ್ತೆ. ಅದು ಎಂತ ನಿದ್ದೆ ಅಂತೀರಾ, ಸೌಂಡ್ ಸ್ಲೀಪ್, ಒಳ್ಳೆ ನಿದ್ದೆ ಬರುತ್ತೆ ಗುರುಗಳೇ, ಬೆಳಗ್ಗೆ ಫ್ರೆಶ್ ಆಗಿ ಹೇಳ್ತೀನಿ, ಒಳ್ಳೆ ಅನುಭವ ಆಗ್ತಾ ಇದೆ ಅಂತ ಹೇಳ್ತೀರಾ.
ಜಾಯಿಂಟ್ ಪೇನಿಗೆ, ಮತ್ತೊಂದಕ್ಕೆ ಮಗದೊಂದಕ್ಕೆ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಈ ಸಂಚಿಕೆ ನೋಡಿ ದಯಮಾಡಿ ನಿಮ್ಮ ಬಳಿ ಇಟ್ಕೊಳ್ಳೋದು ಬೇಡ. ನಿಮ್ಮ ಸ್ನೇಹಿತರು, ಸಂಬಂಧಿಕರು, ಬಳಗದವರಿಗೆ, ನೆರೆಹೊರೆಯವರಿಗೆ, ಫ್ರೆಂಡ್ಸ್ಗೆ ಎಲ್ರಿಗೂ ಶೇರ್ ಮಾಡಿ. ಪಾಪ ಅವ್ರಿಗೂ ಈ ಸಮಸ್ಯೆ ಇರ್ಬೋದಲ್ಲ, ಅವ್ರಿಗೂ ನಿದ್ರಾಹೀನತೆ ಸಮಸ್ಯೆ, ಉಸಿರಾಟದ ಸಮಸ್ಯೆ, ಮತ್ತೊಂದು ಮಗದೊಂದು ಇರ್ಬೋದಲ್ಲ, ಅವ್ರಿಗೂ ಈ ಮುದ್ರಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ, ನಿಮ್ಮ ನೆಚ್ಚಿನ ವಾಹಿನಿ jeeth media network ವಾಹಿನಿಯಲ್ಲಿ ದಾರಿದೀಪ ಕಾರ್ಯಕ್ರಮದಲ್ಲಿ ಇಂಥ ಅದ್ಭುತ ರಹಸ್ಯ ವಿಷಯಗಳನ್ನ ತಗೊಂಡು ಬರ್ತಾನೆ ಇರ್ತೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಸಿಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.